ಸ್ನೇಹಿತರೆ, ಮತ್ತೊಮ್ಮೆ ಸೋಮವಾರದ ಸ್ಥಳ ಪುರಾಣ ಸೀರೀಸ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಹಿಂದಿನ ವಾರ ನಾವು ನಮ್ಮ ನಾಳಿದ ಗಂಗರ ಸಾಂಸ್ಕೃತಿಕ ರಾಜಧಾನಿ ಮಣ್ಣೆಯ ಬಗ್ಗೆ ವಿವರಿಸ್ತಿದ್ವಿ. ನೀವಿನ್ನೂ ಹಿಂದಿನ ವಿಡಿಯೋ ನೋಡಿಲ್ಲ ಅಂತೇಳಿದ್ರೆ ಮೇಲೆ ಲಿಂಕ್ ಕೊಟ್ಟಿದ್ದೀವಿ, ದಯವಿಟ್ಟು ಒಮ್ಮೆ ನೋಡಿ. ಈ ವಾರದ ಸ್ಥಳ ಪುರಾಣ ಎಪಿಸೋಡ್ನಲ್ಲಿ ಮಣ್ಣೆಯ ಮತ್ತಷ್ಟು ಐತಿಹಾಸಿಕ ಕುರುಹುಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಅಕ್ಕ ತಂಗಿಯರ ದೇವಸ್ಥಾನದ ಬಗ್ಗೆ ಸ್ವಲ್ಪ ವಿಚಾರಗಳನ್ನ ಹೇಳಿ.
ಹಾಂ ಸರ್, ಅಕ್ಕ ತಂಗಿಯರ ಗುಡಿಗಳು ಅಂತ ಹೇಳ್ಬಿಟ್ಟು ಬಂದಿದ್ದ ಕಾರಣ ಹೆಸರು ಏಕೆ ಬಂತು ಅಂತಂದರೆ, ಈಗ ಈ ದೇವಸ್ಥಾನ ಹೇಗಿದೆಯೋ ಅದೇ ರೀತಿಯಲ್ಲಿ ಮತ್ತೊಂದು ದೇವಸ್ಥಾನ ಪಕ್ಕದಲ್ಲಿ ಕಟ್ಟಿದ್ರಂತೆ. ಅದನ್ನು ನಾವು ನೋಡಿಲ್ಲ, ಪರಿಪೂರ್ಣವಾಗಿ ಹಾಳಾಗಿದೆ ಅದು.
ಅಂದ್ರೆ ಅಕ್ಕ ತಂಗಿಯರ ದೇವಸ್ಥಾನ ಪಕ್ಕದಲ್ಲಿ.
ಅದಕ್ಕೆ ಎರಡು ಒಂದೇ ಸರ ಒಂದೇ ಥರ ಇದ್ದ ಸಲುವಾಗಿ ಅಕ್ಕ ತಂಗಿಯರ ಗುಡಿಗಳು ಅಂತ ಹೇಳಿದ್ರು.
ಓ, ಅಂದ್ರೆ ಈಗ ಬಹುಶಃ ಅಕ್ಕಂದು ಅಥವಾ ತಂಗಿದು ಯಾವ್ದೋ ಒಂದು ದೇವಸ್ಥಾನ ಇದೆ ಈಗ.
ಆ ಒಂದಿದೆ,
ಅಂದ್ರೆ ಅದು ಅಕ್ಕಂದು ತಂಗಿದು ಅಂತ ಗೊತ್ತಿಲ್ಲ.
ಈ ಒಟ್ಟಿಗೆ ಎರಡೇ ಎರಡು ಹೆಸರನ್ನು ಅದಕ್ಕೆ ಬಳಸ್ತೀವಿ, ಅಕ್ಕ ತಂಗಿಯರ ಗುಡಿ ಅಂತಾನೆ ಬರೀ ಬಳಸ್ತೀವಿ.
ಈಗ ನಾವು ಬಳಸೋದು ಅಕ್ಕ ತಂಗಿಯರ ಗುಡಿ ಅಂತೇಳಿ.
ಆ ಹಾಗಾಗಿ
ಹಿಂದಿನ ಕಾಲದಲ್ಲಿ ಬಹುಶಃ ಅಕ್ಕಂದ ತಂಗಿದ ಗುಡಿ ಅದು.
ಗುಡಿ.
ಹಾ,
ಆ ಆಮೇಲೆ ಅದರಲ್ಲಿ ಒಂದು ವಿಶಿಷ್ಟ ಏನು ಅಂತಂದರೆ ಸರ್, ಈ ಒಂದು ದೇವಸ್ಥಾನದಲ್ಲಿ, ಈ ಅಕ್ಕ ತಂಗಿಯರ ಗುಡಿಯಲ್ಲಿ ಆ ಹೊರಭಾಗದಲ್ಲಿ ಬಹಳಷ್ಟು ವಿಸ್ತಾರವಾಗಿ ಕಾಣಿಸುತ್ತೆ ದೇಗುಲ.
ಹೌದು
ನಾವು ನೋಡಿ ಈ ಗೃಹವನ್ನು ನೋಡಿದಾಗ ಎಷ್ಟೊಂದು ಚಿಕ್ಕದಾಗಿದೆ, ಸುಮಾರು ಒಂದು ಐದಾರು ಅಡಿ ಒಳಾಯ ಬರಬಹುದು ಅಷ್ಟೇ.
ಹೌದು ಹೌದು,
ಹೊರಭಾಗದಲ್ಲಿ ಸುಮಾರು ಒಂದು ಹದಿನೈದು ಅಡಿ ಮೇಲ್ಪಟ್ಟು ಒಳಾಯ ಬರ್ತದೆ, ಸುಮಾರು ಏಳಡಿ ಬರ್ತಕ್ಕಂಥ ಗೋಡೆ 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 ಒಂದು ಸಂದರ್ಭದಲ್ಲಿ ಒಂದು ವಿಚಾರ ಹೇಳ್ತಾರೆ, ಇದು ರಾಜಮನೆತನದವರೇ ಕಟ್ಟಿಸಿರ್ತಕ್ಕಂಥ ದೇವಾಲಯ.
ತುಂಬಾ ದೊಡ್ಡದು, ತುಂಬಾ ದೊಡ್ಡದಿದೆ. ಹೌದು, ಕಲ್ಲುಗಳನ್ನ ಕಲ್ಲುಗಳನ್ನ ಇದ್ ಮಾಡಿದ್ದಾರೆ. ಹೌದು,
ಕಾರಣ ಏನು ಅಂತಂದ್ರೆ ಸರ್, ಅದು ತೀರ್ಥನಾಳ ಬರ ಇದೆಯಲ್ಲ ಸರ್, ಅದು ಸಿಂಹದ ಆಕೃತಿನಲ್ಲಿದ್ದಂಥ ಯಾವುದೇ ದೇವಸ್ಥಾನ ಆಗಿರಬಹುದು, ಅದು ರಾಜಮನೆತನದವರು ಕಟ್ಟಿಸಿರ್ತಕ್ಕಂಥ ದೇವಸ್ಥಾನ ಅಂತ ಹೇಳ್ತಾರೆ.
ತೀರ್ಥನಾಳ ಒಳ ಹೊರಗಡೆ ಹೊರಗಡೆ ಬರುವಂಥದ್ದು.
ಹೊರಗಡೆ ಆ ತೀರ್ ಇದು ನೋಡಿ, ಇದರಲ್ಲಿ ಇದು ಕಪಿಲೇಶ್ವರದಲ್ಲಿ ನೋಡೋದಲ್ಲ, ಆ ಕಪಿಲೇಶ್ವರ ದೇವಸ್ಥಾನದಲ್ಲಿ ಮಾಮೂಲಿಯಾಗಿ ನಾರ್ಮಲ್ ಆಗಿರ್ತಕ್ಕಂಥ ಒಂದು ತೀರ್ಥನಾಳ ಇದೆ. ಅದೇ ಈ ಅಕ್ಕತಂಗಿಯರ ಗುಡಿನಲ್ಲಿ ಸಿಂಹದ ತಲೆ ತಲೆಯನ್ನ ಸಿಂಹದ ತಲೆಯನ್ನ ಕೆತ್ತನೆ ಮಾಡಿ ತೀರ್ಥನಾಳವನ್ನ ಕೆತ್ತನೆ ಮಾಡಿದ್ದಾರೆ.
ಹೌದು, ತುಂಬಾ ದೊಡ್ಡದಾಗಿದೆ.
ಹಾಗಾಗಿ ಆ ಈ ಒಂದು ಸಿಂಹದ ತಲೆಯನ್ನ ಹೊಂದಿರತಕ್ಕಂಥ ತೀರ್ಥನಾಳ, ಸಿಂಹದ ತಲೆಯ ತೀರ್ಥನಾಳವನ್ನು ಹೊಂದಿರತಕ್ಕಂಥ ದೇವಸ್ಥಾನಗಳು ಆ ಭವಿಷ್ಯ ಎಲ್ಲ ರಾಜಮನೆತನದವರು ಕಟ್ಟಿಸಿರ್ತಕ್ಕಂಥವ್ರು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಇದೊಂದು ಹಿಂದೆ ಟಂಕಸಾಲೆನೋ ಅಥವಾ ಟ್ರೆಜರಿನೋ ಆಗಿರಬಹುದು ಅನ್ನೋ ಒಂದು ಉದ್ದೇಶನೂ ಆ ಭವಿಷ್ಯದ ಉದ್ದೇಶನೂ ಇದೆ
ಇದೆ. ಅಂದ್ರೆ ಇತಿಹಾಸದಲ್ಲಿ ಬಹುಶಃ ಟಂಕಸಾಲೆಯಾಗಿ ಕೂಡ ಇದನ್ನ ಯೂಸ್ ಮಾಡ್ಕೊಂಡಿರ್ಬೋದು ಅಂತ.
ಮಾಡಿರಬಹುದು ಅಂತ. ಯಾಕೆ ಅಂತಂದ್ರೆ ಆ ಗೋಡೆಯ
ಆ ದಪ್ಪ.
ದಪ್ಪನ ಗಮನಿಸಿದಾಗ ಯಾತಕ್ಕೋಸ್ಕರ ಇದ್ರ ಏನು ಕೆಲವು ಅದು ತುಂಬಾ ಸೂಕ್ಷ್ಮವಾಗಿ ಗಮನಿಸಿದಾಗ ಅವೆಲ್ಲ ಹೊಳಿತದೆ ಸರ್ ವಿಚಾರಗಳು.
ಹೌದು ಹೌದು
ಹಾಗಾಗಿ ನೋಡಿ ಮೇಲ್ಗಡೆ ಪೂರ್ಣ ಆ ಹಂಸದ ಪಂಕ್ತಿ ಸಾಲು, ಆಮೇಲೆ ಕೆಳಗಡೆ ಭಿನ್ನ ಭಿನ್ನವಾಗಿರ್ತಕ್ಕಂಥ ಎಲ್ಲ ಪ್ರಾಣಿ ಪಕ್ಷಿ ಪ್ರಾಣಿಗಳ ಒಂದು ಪಂಕ್ತಿ, ವಿಶಿಷ್ಟವಾಗಿರ್ತಕ್ಕಂಥ ಕೆತ್ತನೆಗಳು.
ಹೌದು, ಪ್ರಾಣಿಗಳ. ಹೌದು,
ಇನ್ನು ಇದು ಅನ್ಕಂಪ್ಲೀಟ್ ಸರ್. ಯಾಕೆಂದ್ರೆ ಇನ್ನ ಮುಂದೆ ಪಾ ಇದು ಏನು ಗರ್ಭಗೃಹ ಮಾತ್ರ ನಿರ್ಮಿಸಿದ್ದಾರೆ. ನವ ನವರಂಗವನ್ನು ಕಟ್ಟೋದಕ್ಕೋಸ್ಕರ ಪಾಯನು ಸಹ ಎಲ್ಲ ಕೆತ್ತನೆ ಮಾಡಿ ಕಲ್ಲುಗಳನ್ನು ನಾವು ಇವತ್ತು ನೋಡ್ತೀವಿ ಸರ್.
ಅದು ಈಗ ಮುಂದ್ಗಡೆ ಎಲ್ಲ ಪಾಳು ಬಿದ್ದಿದೆಯಲ್ಲ, ಅದು ಹೇಗೆ ಅದು ಅಂದ್ರೆ ಅದು ಓ ಕಂಪ್ಲೀಟೇ ಆಗ್ಲಿಲ್ಲ ಅದು.
ಅದು ಅನ್ಕಂಪ್ಲೀಟ್ ಸರ್, ಕಂಪ್ಲೀಟ್ ಆಗಿಲ್ಲ, ಅದು ಅನ್ಕಂಪ್ಲೀಟ್ ಅದು.
ಓಕೆ,
ಹಾಗಾಗಿ ವಿಶಿಷ್ಟವಾಗಿರ್ತಕ್ಕಂಥ ದೇವಸ್ಥಾನ ಸರ್ ಇದು. ನಮ್ಮ ಬಸದಿ, ಮಾನ್ಯಪುರದ ಬಸದಿ ತನ್ನ ಇತಿಹಾಸ ಪರಾಕಾಷ್ಠೆಯನ್ನು ಅಮೋಘ ಮಟ್ಟದಲ್ಲಿ ಉತ್ತುಂಗದಲ್ಲಿ ಆರಿಸ್ಬಿಟ್ಟಿದೆ. ಕಾರಣ, ಜೈನರಲ್ಲಿ ಜೈನರು ಕಟ್ಟಿಸಿರ್ತಕ್ಕಂಥ ಬಸದಿಗಳಲ್ಲಿ ಬೃಹದಾಕಾರವಾಗಿರ್ತಕ್ಕಂಥ ಬಸದಿಗಳಲ್ಲಿ ಮಾನ್ಯಪುರದ ಬಸದಿ ಶ್ರೀ ಶ್ರೀ ವಿಜಯ ಜಿನಾಲಯನೂ ಸಹ ಒಂದು ಒಂದು ಪುರಾತನವಾಗಿರೋ ಆರನೇ ಶತಮಾನ ಆರು ಆರನೇ ಶತಮಾನದ ಇತಿಹಾಸ ಉಳಿರ್ತಕ್ಕ ಉಳ್ತಕ್ಕಂಥದ್ದು ಶತಮಾನದ್ದು.
ಒಂದು ಅತಿ ಪುರಾತನವಾದದ್ದು, ಆರನೇ ಶತಮಾನದ್ದು. ಸ್ನೇಹಿತರೆ, ನಾವು ಸಾವಿರದ ಐನೂರು ವರ್ಷಗಳಷ್ಟು ಮುಂದೆ ಬಂದಿದ್ದೀವಿ ಈಗ.
ಹೌದು ಸರ್.
ಆರನೇ ಶತಮಾನ ಎಲ್ಲಿದೆ, ಇಪ್ಪತ್ತೊಂದನೇ ಶತಮಾನ ಎಲ್ಲಿದೆ ಅಂತ ಹೇಳ್ಬಿಟ್ಟು ಬಹುಶಃ ನಿಮಗೆ ಗೊತ್ತು. ಸರ್ ಹೇಳಿ.
ಅದು ಎರಡನೇ ಶಿವಮಾರನ ಶಿವಮಾರ ದೊರೆಯ ಅಧಿಕಾರಿಯಾಗಿದ್ದಂತಹ ಶ್ರೀ ವಿಜಯ ಎಂಬತಕ್ಕಂಥವನು ಆ ಒಂದು ಜಿನಾಲಯವನ್ನ ಕಟ್ಟಿಸಿದ್ದು.
ಹ್ಮ್ ಹ್ಮ್
ಆ ಜಿನಾಲಯವನ್ನ ಕಟ್ಟಿಸಿ ಕ್ರಿಸ್ತಶಕ ಏಳ್ನೂರ ತೊಂಬತ್ತೇಳು ಫೆಬ್ರವರಿ ಐದನೇ ತಾರೀಕು ನೇಮಿನಾಥ ತೀರ್ಥಂಕರನ ಒಂದು ಪ್ರತಿಷ್ಠಾಪನೆ ಸಹ ಮಾಡಿದ್ರು
ಈ ಒಂದು ಇದರಲ್ಲಿ ಜ ಜೈನ ಜೈನಾಲಯದಲ್ಲಿ.
ಜಿನಾಲಯದಲ್ಲಿ.
ಓಕೆ,
ಈ ಜಿನಾಲಯದಲ್ಲಿ ಅವನನ್ನ ನೇಮಿನಾಥನನ್ನ ಪ್ರತಿಷ್ಠಾಪನೆ ಮಾಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಾವು ನಮ್ಮ ಗೋಪಾಲರಾವ್ ಸರ್ ಪ್ರಪ್ರಥಮ ಬಾರಿಗೆ ಬಂದು ಫೋಟೋ ತೆಗೆದಂಥ ಸಂದರ್ಭದಲ್ಲಿ ಇವತ್ತು ನಾವು ದ್ವಾರವನ್ನು ಆ ಫೋಟೋದಲ್ಲಿ ನೋಡಬಹುದು.
ಸಂದರ್ಭದಲ್ಲಿ. ಹ್ಮ್ ಹ್ಮ್
ಆದರೆ ಇವತ್ತು ಪೂರ್ಣವಾಗಿ ಹಾಳಾಗಿದೆ. ಅದಕ್ಕೆಲ್ಲ ಕಾರಣ ನಾವುಗಳೇ.
ಹಾಳಾಗ ಹಾಳು ಮಾಡೋದಕ್ಕೋಸ್ಕರ ಹಾಳು ಮಾಡಿದವ್ರು ನಾವೇ ಅಂತ ಹೇಳ್ಬಿಡಿದ್ವಿ.
ಹಾಳ್ ಮಾ ಅದು
ಯಾಕೆಂದ್ರೆ ನಿಸ್ಸಂದೇಹವಾಗಿ ಹೇಳ್ಬೋದು, ಕಾರಣಾಂತರವಾಗಿ ಪ್ರಕೃತಿ ಪ್ರಕೃತಿ ವಿಕೋಪಕ್ಕೆ ತುತ್ತಾಗಿ ಅದು ಹಾಳಾಯಿತು. ಇದು ಅದನ್ನ ಸೂಳೆಗುಡಿ ಅಂತಲೂ ಸಹ ಕರೀತಾರೆ.
ಅದು ಏನಕ್ಕೆ ಆ ವರ್ಡ್ ಬಂತು?
ಸೂಳೆಗುಡಿ ಅಂತ ಹೇಳ್ಬಿಟ್ಟು ಕರೆಯೋ ಕರೆಯೋದಕ್ಕೆ ಕಾರಣ ಒಂದು ಅತಿ ಮುಖ್ಯವಾದಂತಹ ಒಂದು ಕಾರಣ ಇದೆ ಸರ್. ಇವತ್ತು ನಮ್ಮ ಊರಿನ ಜನತೆ ಹಿಂದಿನವರು ತುಂಬಾ ತುಂಬಾ ಹಳಬರು ಒಂದು ಕಥೆಯನ್ನು ಹೇಳ್ತಾರೆ. ಇದು ಸೂಳೆಗುಡಿ ಕಣೋ, ಇಲ್ಲಿ ಪದ್ಮಾವತಿ ಇದ್ದಂಥ ಸ್ಥಳ, ಇಲ್ಲಿಗೆ ಇಂದ್ರ ದೇವೇಂದ್ರ ಬಂದು ಹೋಗ್ತಾ ಇದ್ದ, ಆತಕ್ಕೆ ತಾಯಿ ಸ್ನಾನ ಮಾಡದಂತ ನೀರು ಮಂಡಿಗೆರೆಗೆ ಹರಿದೋಗ್ತಾ ಇತ್ತು.
ಹ್ಮ್ ಹ್ಮ್ ಮಂಡಿಗೆರೆಗೆ.
ಆ ಆ ಪದ್ಮಾವತಿ ಬಂದ ಪದ್ಮಾವತಿ ಕೇಳ್ಕೊಂಡಾಗ ಎಲ್ಲೇ ಬೆಳೆ ಮಳೆ ಬೆಳೆ ಹೋದ್ರೂ ಈ ಒಂದು ಮಣ್ಣೆ ಗ್ರಾಮದಲ್ಲಿ ಯಾವತ್ತೂ ಮಳೆ ಬೆಳೆ ಹೋಗಲ್ಲ ಅಂತ ದೇವೇಂದ್ರ ಅಸ್ತು ಅಂತ ಹೇಳೋಗಿದ್ದಾರೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಎಲ್ಲೇ ಬೆಳೆ ಹೋದ್ರೂ ಇಲ್ಲಿ ಬೆಳೆ ಆಗುತ್ತೆ, ಮಳೆ ಹುಯ್ಯುತ್ತೆ ಅಂತ ಹೇಳ್ಬಿಟ್ಟು ಒಂದು ಕತೆ ಹೇಳ್ತಾರೆ ಸರ್.
ಜನಪದ ಕತೆ.
ಇದಕ್ಕೆ ಅವ್ರು ಹೇಳ್ತಕ್ಕಂಥ ಮಾತು ಖಂಡಿತ ಸತ್ಯವಾದಂಥ ಮಾತು. ಕಾರಣ ಏನು ಅಂದ್ರೆ, ಅಲ್ಲಿ ಇರ್ತಕ್ಕಂಥ ಈ ಚಾವಣಿಯಲ್ಲಿ, ನವರಂಗದ ಚಾವಣಿಯಲ್ಲಿ ಎರಡು ಶಿಲ್ಪಗಳನ್ನ ನೋಡ್ತೀವಿ ನಾವು, ನೋಡ್ತಾ ಇದ್ದೀವಿ ನೋಡಿ. ಆ ಎರಡು ಶಿಪ್ ಶಿಲ್ಪಗಳು ಯಾವುದಂದ್ರೆ ಧರಣೀಂದ್ರ ಯಕ್ಷ, ಧರಣೀಂದ್ರ ಯಕ್ಷಿ, ಪದ್ಮಾವತಿ ಯಕ್ಷಿ, ಪದ್ಮಾವತಿ ಯಕ್ಷಿ ಧರಣೀಂದ್ರ ಯಕ್ಷನ ಶಿಲ್ಪಗಳವು.
ಪದ್ಮಾವತಿ ಯಕ್ಷಿ, ಹ್ಮ್ ಹ್ಮ್
ಹಾಗಾಗಿ ಅಲ್ಲದೆ ಅಲ್ಲಿ ನೃತ್ಯ ಸೇವೆ ಸಹ ನಡೀತಾ ಇತ್ತು ಆ ಒಂದು ದೇವಸ್ಥಾನದಲ್ಲಿ, ಆ ನವರಂಗದ ಜಾಗದಲ್ಲಿ ನಿತ್ಯ ನೃತ್ಯ ಸೇವೆ ನಡೀತಾ ಇತ್ತು.
ಅಲ್ಲಿ ದೇವಸ್ಥಾನದಲ್ಲಿ.
ಆ ನೃತ್ಯ ಮಾಡ್ತಕ್ಕಂಥವ್ರನ್ನ ಸೂಳೆಯರು ಸಹ ಅಂತ ಕರೀತಾರೆ.
ಹ್ಮ್ ಹ್ಮ್
ನಮ್ಮ ಗ್ರಾಮ್ಯ ಭಾಷೆನಲ್ಲಿ ಸೂಳೆಯರು ಅಂತ ಕರೆಯೋದು.
ಸೂಳೆಯರು ಅಂತ ಕರೀತಾರೆ. ಹ್ಮ್
ಹಾಗಾಗಿ ಅವರು ಬಂದೋಗ್ತಕ್ಕಂಥ ಸ್ಥಳ ಆ ಸಲುವಾಗಿ ಅದು ಸೂಳೆಗುಡಿ, ಸೂಳೆಗುಡಿ, ಸೂಳೆಗುಡಿ. ಅಂದ್ರೆ ಇದು ತುಂಬಾ ವಿಚಾ ವಿಶಾಲವಾಗಿರ್ತಕ್ಕಂಥ ದೇಗುಲ. ಇವತ್ತು ನಾವು ನೋಡ್ತಾ ಇದ್ದೀವಲ್ಲ, ಅದರ ಇದರ ಅದರಲ್ಲಿ ಆ ಸುಮಾರು ಒಂದು ಹತ್ತು ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟು ಈ ದೇವಸ್ಥಾನ ಇಲ್ಲ ಇವತ್ತು. ಜಿನಾಲಯ ಪೂರ್ಣ ಗರ್ಭಗೃಹ ಎಷ್ಟು ಸಹ ಇನ್ನ ಅಲ್ಲೆಲ್ಲ ಮನೆಗಳು ಕಟ್ಬಿಟ್ಟಿದ್ದಾರೆ.
ಅಂದ್ರೆ
ಆ ಗರ್ಭಗೃಹ ಇದ್ದಂಥ ಜಾಗದಲ್ಲಿ ಮನೆಗಳು ಕಟ್ಬಿಟ್ಟಿದ್ದಾರೆ ಇವಾಗ. ಇದು ಈ ಒಂದು ಧರಣೀಂದ್ರ ಯಕ್ಷಶಿಲ್ಪ ಇರ್ತಕ್ಕಂಥ ಈ ನವರಂಗ ಇಲ್ಲಿತ್ತು ಅಂತಂದ್ರೆ ದ್ವಾರ ಅಲ್ಲಿತ್ತು. ಲೆಕ್ಕ ಹಾಕೊಳ್ಳಿ, ದ್ವಾರ ಎಲ್ಲಿ, ನವರಂಗ ಎಲ್ಲಿ, ಅದರ ಮತ್ತೆ ಸುಖನಾಸಿಯಲ್ಲಿ, ಗರ್ಭಗೃಹ ಎಲ್ಲಿ
ನವರಂಗ ಇಲ್ಲಿ, ಮತ್ ವಾ ಅಂದ್ರೆ ನಿಮ್ ಪ್ರಕಾರ ನಾವಿವತ್ತು ನೋಡ್ತಿರೋದು ಬರೀ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಮಾತ್ರ
ಅಷ್ಟೇ.
ಇದು. ಬಹುಶಃ ನಿಮಗೊಂದು ಅರ್ಧ ಊರೇ ಬಂತಲ್ಲ ಸರ್ ಇದ್ರೊಳಗೆ.
ಹೌದು ಸರ್.
ಇಲ್ಲಿಂದ ಬಿದ್ದಂತ ಈ ಕಲ್ಲುಗಳನ್ನ ಹೇಗೆ ಉಪಯೋಗಿಸ್ಕೊಂಡ್ರು, ಏನು
ಸರ್ ಉಪಯೋಗಿಸ್ಕೊಂಡ್ರು ಅಂತಂದ್ರೆ ಈ ಇವತ್ತು ಅದನ್ನ ಹಾಳು ಮಾಡೋದಕ್ಕೆ ಯಾವ ಯಾವ ರೀತಿ ಕಾರಣವಾಯಿತು ಗೊತ್ತಾ ಸರ್? ಆ ಸಗಣಿ ಕಸವನ್ನ ತಗೊಂಡೋಗೋದು, ಅದರ ಬುಡದಲ್ಲಿ ಹಾಕೋದು.
ಹ್ಮ್
ಆಮೇಲೆ ಆ ಕಸ ತೆಗಿಬೇಕಾದ್ರೆ ಪಕ್ಕದ ಮಣ್ಣನ್ನು ಸೇರಿಸಿ ತಗೊಳೋದು.
ಹ್ಮ್ ಹ್ಮ್
ನಂತರ ಏನಾಯ್ತು, ಮಳೆ ಬೀಳೋದು, ಮಳೆ ಪಾಯ ಹೋಯಿತು.
ಬುಡ ಅಲ್ಲ, ಬುಲ ಬುಡ ಅಲ್ಲಾಡೋಕೆ ಸ್ಟಾರ್ಟ್ ಆಯ್ತು. ಹೌದು
ಪಾಯ ಹೋದ್ಮೇಲೆ ಅದಕ್ಕೆ ಬುನಾದಿ ಎಲ್ಲಿ ನಿಂತ್ಕೊಳೋದಕ್ಕೆ ಸ್ಥಳ ಬೇಕು.
ಹೌದು.
ಆಗೇನಾಯಿತು, ಆ ಮಣ್ಣು ಹಿಸುಕಿದಾಗ ಮೇಲಿಂದ ತೂಕ ಬಿದ್ದು ಅದು ಹಿಸುಕ್. ಆದರೆ ಒಂದು ಹಕ್ಕಿ ಪಕ್ಷಿನೂ ಸಹ ಸತ್ತಿಲ್ಲ ಸರ್ ಆ ದೇವಸ್ಥಾನ ಬಿದ್ದಾಗ.
ಹ್ಮ್ ಹ್ಮ್
ಸಾಕಷ್ಟು ನಾವು ಬಿದ್ದಿರೋದೆಲ್ಲ ನೋಡಿದ್ದೀವಿ. ಆ ಕಲ್ಲುಗಳನ್ನು ನಾವಿನ್ನೂ ಸ ಚಿಕ್ಕ ಹುಡುಗರು ಕಲ್ಲುಗಳನ್ನು ಪಾಳಿಸಿ ಎಲ್ಲ ದೇವಸ್ಥಾನಗಳನ್ನು ಮತ್ತೆ ದೇ ಮನೆಗಳಿಗಂತೂ ಬಳಸಲಿಲ್ಲ, ದೇವಸ್ಥಾನಗಳನ್ನೆಲ್ಲ ಕಟ್ಕೊಂಡ್ರು. ಆ ದೇವಸ್ಥಾನ ಆ ಕಲ್ಲುಗಳನ್ನೆಲ್ಲ ಬಳ ಬಳಸಿ.
ದೇವಸ್ಥಾನಗಳಿಗೆ ಅದೇ ಕಲ್ಲುಗಳನ್ನ
ಸಪ್ತಮಾತ್ರಿಕರು ಸರ್ ಇವರು. ಇಲ್ಲೇ ನಮ್ಮ ಮಣ್ಣೆಯ ಮಾನ್ಯಪುರದ ಸೂರ್ಯ ಇದ್ದಂಥ ಸ್ಥಳ ಸರ್ ಅದು.
ಇಲ್ಲಿ
ಸುಮಾರು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಅದನ್ನು ಯಾರೋ ಕದ್ದೋದ್ಬಿಟ್ರು ಸರ್.
ಹ್ಮ್ ಹ್ಮ್ ನಾಲ್ಕು ಅಡಿ ಎತ್ತರದಲ್ಲಿ ಅಂತ ನೀವು.
ನಾಲ್ಕು ಅಡಿ ಎತ್ತರವಾಗಿರ್ತಕ್ಕಂಥ ಬಹುಸುಂದರ ಸೂರ್ಯಮೂರ್ತಿಯ ಸರ್ ಅದು. ಸುಮಾರು ನಾ ಇಲ್ಲಿ ಈ ಒಂದು ಜಾಗದಲ್ಲಿ ಪ್ರತಿಷ್ಠಾಪನೆ ಆಗಿದ್ದಂಥವನು.
ಹ್ಮ್ ಹ್ಮ್
ಪಕ್ಕದಲ್ಲಿ ಆಗಿನಿಂದನೂ ಸಹ ಇವರು ಮಾತೃಕೆಯರಿದ್ದಾರೆ, ಸಪ್ತ ಮಾತೃಕೆಯರು.
ಅಂದ್ರೆ ಹತ್ತು ಹನ್ನೆರಡು ವರ್ಷ ತೀರಾ ಇತ್ತೀಚೆಗೆ ಹೋಗಿದ್ದದು
ಇತ್ತೀಚೆಗೆ ಹೋಗಿರೋದಂಥದ್ದು ಸರ್.
ಅಲ್ಲಿ.
ಹ್ಞೂ ಹಾಂ ಸರ್,
ಅಂದ್ರೆ ನನ್ನ ಪ್ರಕಾರ ಅವಾಗೇನು ಅವೇರ್ನೆಸ್ ಇರ್ಲಿಲ್ವಾ ಹೆಂಗೆ?
ಅವೇರ್ನೆಸ್ ಇತ್ತು ಸರ್. ಅಂದರೆ ಈ ಅದು ರಾತ್ರೋರಾತ್ರಿ ಕದ್ದು ಸಾಗಿಸ್ಬಿಟ್ಟಿದ್ರು.
ರಾತ್ರಿ ರಾತ್ರಿ ಸಾಗಿಸ್ಬಿಟ್ರು.
ರಾತ್ರೋ ರಾತ್ರಿ, ಹಗಲೊತ್ನಲ್ಲ, ರಾತ್ರೋ ರಾತ್ರಿ. ರಾತ್ರಿ ಇವತ್ತು ನೋಡಿದ್ದು ಬೆಳಗ್ಗೆ ಬಂದು ನೋಡುವಾಗಿರಲಿಲ್ಲ. ನಾನೆಲ್ಲೋ ಒಂದು ಕಡೆ ಕೆಲಸ, ಯಾವುದೋ ದೇವಸ್ಥಾನದ ಕೆಲಸ ಮಾಡಕ್ಕೆ ಹೋಗಿದ್ದೆ.
ಹಾ ಹಾ
ಅಲ್ಲಿಗೆ ನೋಡಿ ಆ ರಾತ್ರಿನೇ ನಾನು ಹೋದೆ, ಅವತ್ತು ರಾತ್ರಿನೇ ಹೋದೆ ನಾನು. ಎಕ್ಸಾಕ್ಟಾಗಿ ಹೇಳ್ತಾ ಇದ್ದೀನಿ ಸರ್. ಬೆಳಿಗ್ಗೆ ಏ ಏಳು ಗಂಟೆ ಏಳು ಏಳುವರೆ ಅಷ್ಟೊತ್ತಿಗೆ ನನಗೆ ಫೋನ್ ಬಂತು, ಹಿಂಗಾಗೋಗ್ಬಿಟ್ಟೈತೆ ಅಂತ.
ಹಾ ಏನು ಮಾಡೋಂಗಿಲ್ಲ, ಇನ್ನೇನ್ ತಾನೇ ಮಾಡೋಕ್ಕಾಗತ್ತೆ.
ಭಾಳ ಹ್ಞೂ ಏನು ಇನ್ನೇನು ಮಾಡ್ತೀರಾ ಸರ್? ಹೋದ್ಮೇಲೆ ಕಳ್ಕೊಂಡ್ಮೇಲೆ, ಆಗ ಇವು ಮನೆ ವಸ್ತುನೇ ಆಗಲಿ, ಹೋದ್ಮೇಲೆ ಎಲ್ಲಿ ತರ್ತೀರಿ, ಯಾರು ತೊಗೊಂಡೋಗಿದ್ದಾರೆ ಅಂತ ತರ್ತೀರಿ?
ಈ ಇದ್ದ ಇದ್ದಾಗ ನಾವು ಆ ಕಾಪಾಡ್ಲಿಲ್ಲ ಅಂತ ಹೇಳಿದ್ಮೇಲೆ ಹೋದ್ಮೇಲೆ ನಾ ನಾವೇನು ಮಾಡಂಗಿಲ್ಲ.
ಹಾಂ, ಅದನ್ನು ಕಾಪಾಡ್ಕೊಬೇಕು. ಹೋದ್ಮೇಲೆ ಅದ್ರ ಬಗ್ಗೆ ಚಿಂತಿಸೋ ಫಲ ಏನು
ಇದು ಯಾವ್ಯಾವ ದೇವರು ಹೇಗೆ?
ಸರ್? ಅದೇ ಸಪ್ತಮಾತ್ರಿಗೆ ಇದರಲ್ಲಿ ಸಪ್ತಮಾತ್ರೆ ಕೌಮಾರಿ, ಬ್ರಾಹ್ಮಿ, ವೈಷ್ಣವಿ ಇವರೆಲ್ಲ ಇದಾರಲ್ಲ ಸರ್. ಅದೇ ರೀತಿಯಲ್ಲಿ ನೋಡಿ ಎರಡೆರಡು ವಿಗ್ರಹಗಳಿದ್ದಾವೆ ಒಂದೊಂದು.
ಹೌದೌದು
ಈಗ ಬ್ರಾಹ್ಮಿ ಅಂದರೆ ಬ್ರಾಹ್ಮಿ ಅಂದರೆ ಮೂರು ತಲೆ ಇದೆ ನೋಡಿ, ಇಲ್ಲೊಂದಿದೆ, ಅಲ್ಲೊಂದಿದೆ.
ಹೌದು ಹೌದು
ಆಮೇಲೆ ಇವಳು ಕೌಮಾರಿ. ವೈಷ್ಣವಿ ಅಂತಂದರೆ ಶಂಕುಚಕ್ರ ಇರುತ್ತೆ ಸಾಮಾನ್ಯ, ಇವಳು ವೈಷ್ಣವಿ ಇರಬಹುದೇನೋ
ಇವ್ರು ಇವ್ರು ಇರಬೇಕು. ಹಾ
ಹೀಗೆ ಸರ್. ಅದು ಇವರು ಸರ್.
ಹಾ ಇಲ್ಲ, ಶಂಖಚಕ್ರ ಅವರಿಗಿದೆ ಅನ್ಸುತ್ತೆ ಲಾಸ್ಟಲ್ಲಿ
ಹಾಂ ಸರ್,
ಅಲ್ವರ?
ಹಾಂ ಸರ್, ಇರೋ ಹಾಗಿದೆ ಸರ್ ಇದರಲ್ಲಿ.
ಹಾ ಹಾ
ಹಾಂ ಹಾಗೆ ಇವರು ಸಪ್ತಮಾತ್ರಿಕೆಯರು ಸರ್. ಇದು ಒಂದು ಕಲ್ಲಿನ ಮೇಲೆ ನಿಲ್ಲಿಸಿದರು ಸರ್. ಇಲ್ಲೆಲ್ಲ ಗುಂಡಿ ಇತ್ತು ಮೊದಲು, ಆ ನಿಲ್ಲಿಸಿದ್ರು.
ಹ್ಮ್ ಹ್ಮ್
ಅದನ್ನು ಬಿದ್ದು ಹಾಳಾಗ್ತದೆ ಅಂತ ಆಮೇಲೆ ಗುಂಡಿ ಬಿದ್ದೋಗ್ಬಿಟ್ಟಿತ್ತು. ಆ ಗುಂಡಿಯಿಂದ ತೆಗೆದು ಇಲ್ಲಿ ಪ್ರಿಸರ್ವ್ ಮಾಡೋದು ಸರ್ ಈ ಗಣಪತಿನ.
ಅಲ್ಲ, ನನಗೆ ಈ ಕಲ್ಲು ನೋಡ್ಬೇಕಾದ್ರೆ ಆ ಕಲ್ಲು ಈ ಕಲ್ಲು ಒಂದೇ ತರ ಇತ್ತಲ್ಲ, ಅದಕ್ಕೆ ಹಂಗೆ ಕಾಣಿಸ್.
ಯಾವ ಯಾವ ಕಲ್ಲು ಸರ್?
ನಮ್ಮ ಕಲ್ಲು ಮಂಟಪ ಇತ್ತಲ್ಲ, ಆ ಕಲ್ಲು ಮತ್ತೆ ಈ ಕಲ್ಲು ಒಂದೇ ತರ ಕಾಣ್ತು, ಅದಕ್ಕೆ ಕೇಳಿದೆ.
ಹಾಂ ಸರ್, ಸೊ ಇದು ಹನ್ನೆರಡನೇ ಶತಮಾನದೇ ಸರ್.
ಇದು ಹನ್ನೆರಡನೇ ಶತಮಾನದ.
ಹೌದು ಸರ್, ಹೌದು ಸರ್. ಆಮೇಲೆ ನೋಡಿ, ಇದರಲ್ಲಿ ಯಾವುದೇ ವಿಗ್ರಹಗಳನ್ನ ಕೆತ್ತನೆ ಮಾಡಬೇಕಾದ್ರೆ ಮುಂಭಾಗ ಮಾತ್ರ ಕೆತ್ತನೆ ಮಾಡಿರ್ತಾರೆ, ಹಿಂದೆಗಡೆ ಪ್ಲೈನ್ ಆಗಿ ಇಟ್ಬಿಟ್ಟಿರ್ತಾರೆ.
ಹ್ಮ್
ಇದರಲ್ಲಿ ಹಿಂದೆ ಮುಂದೆ ಮತ್ತೆ ಎರಡು ಕಡೆನೂ ಕೆತ್ತನೆ ಇದೆ, ಎರಡೂ ಕಡೆ ಕೆತ್ತನೆ ಮಾಡಿದ್ದಾರೆ.
ಎರಡು ಎರಡು ಕಡೆ ಇದೆ. ಅದು ಅದು ವೀರಗಲ್ಲ, ಅದು
ಅದೇ ಸರ್, ಚ ಇದು ವೀರಬಲ್ಲಾಳನ ಶಾಸನ, ವೀರಬಲ್ಲಾಳ.
ವೀರಬಲ್ಲಾಳಂದು. ಹೋಗ್ಬೋದಲ್ಲ ಸರ್?
ಹಾಂ ಸರ್, ಹ್ಞೂ ಸರ್, ಹೋಗ್ಬೋದು ಸರ್. ಶಾಸನ ಇದೆ ಸರ್.
ಇಲ್ಲಿ ಅವನು ಸೈನಿಕರೊಡನೆ ಹೋರಾಡಿದ್ದಾನೆ, ಇಲ್ಲಿ ಸ್ವರ್ಗಸ್ಥನಾಗಿದ್ದಾನೆ.
ಹ್ಮ್ ಹೌದು.
ಮೂರ್ತಿ ಹಿಂಭಾಗದಲ್ಲೂ ಕೆತ್ತನೆ ಆಗಿದೆ ಸರ್.
ಹ್ಮ್ ಹ್ಮ್
ನೋಡಿ ಸರ್, ಪೂರ್ಣವಾಗಿ ಕೆತ್ತನೆ ಮಾಡಿ.
ಹೌದು,
ಇದೊಂದು ವಿಶಿಷ್ಟ.
ವಿಶಿಷ್ಟ. ಹೌದು. ಅಲ್ಲ, ಈ ನಿಮ್ಮ ಊರು ತುಂಬಾ ಸತ್ಯಗಳನ್ನ ಒಳಗಡೆ ಇಟ್ಕೊಂಡಿದೆ.
ಹೌದು ಸರ್, ಖಂಡಿತ ಖಂಡಿತ.
ಇಲ್ಲಿ ತಿರುಗಾಡಿದಾಗ ಇವೆರಡು ದೇವಸ್ಥಾನ ಬಿಟ್ಟು ಸುಮಾರು ಒಂದು ಒಂದು ಆರು ಏಳು ದೇವಸ್ಥಾನ ನೋಡಿದೆ ನಾನು ಊರೊಳಗೆ ಸುತ್ತಮುತ್ತ ಅನ್ಕೊಂಡು, ಸುಮಾರು ಬರೀ ಒಂದ್ ಎರಡು ಕಿಲೋಮೀಟರ್ ರೇಂಜಲ್ಲಿ.
ಹ್ಞೂ ಹ್ಞೂ ಹೌದು ಸರ್, ಹೌದು ಸರ್. ಹಾಂ ಸರ್, ಹಾಂ
ನಂಗೆ ಅವಾಗ ತಲೆಯಲ್ಲಿ ಬಂದಿದ್ದು, ಇಷ್ಟು ಹಳೆ ಪುರಾತನ ದೇವಸ್ಥಾನನ ಬಿಟ್ಟು ಹೊಸ ದೇವಸ್ಥಾನಗಳನ್ನ ಕಟ್ಕೊಂಡು ಆ ಇವ್ರು ಏನ್ ಮಾಡ್ತಿದ್ದಾರೆ, ಯಾವ ದೇವ್ರನ್ನ ಹುಡುಕ್ತಿದ್ದಾರೆ ಇವರು ಅಂತ ಹೇಳಿ.
ಹಾಂ ಹಾಂ ನೋಡಿ ಸಾ ಅದಕ್ಕೆಲ್ಲ ಸಾಕಷ್ಟು ಖರ್ಚು ಮಾಡ್ತಿದ್ದಾರೆ, ಬಟ್ ಇವಕ್ಕೆ ಯಾರು ಕಣ್ಣೆತ್ತಿ ನೋಡೋದಿಲ್ಲ.
ಹಾ, ನನಗೆ ಅದ್ ನನಗೆ ನೋಡಿಯಪ್ಪ, ಈಗ ಬಿನ್ನಿ ಮಂಟಪ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂತ ಹಾಕಿದ್ದಾರೆ.
ಬನ್ ಹಾಂ ಹಾಂ ಸರ್, ಹಾಂ ಸರ್,
ಹಾ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿಮ್ದು ಆರನೇ ಶತಮಾನ ಇಲ್ಲಿ, ಹನ್ನೆರಡನೇ ಶತಮಾನ ಇಲ್ಲಿ.
ಆರನೇ ಹಾಂ ಇಪ್ಪತ್ತೊಂದನೇ ಶತಮಾನ ಇಲ್ಲಿ.
ನನಗೆ ಅದೇ ನನಗೆ ಬೇಜಾರಾಗಿದ್ದು,
ಹಾಂ
ದೇವ್ರನ್ನ ನಾವು ಇನ್ನೆಲ್ಲೋ ಹುಡುಕ್ತಾ ಇದೀವಿ ಅಂತ.
ಹೌದು ಸರ್, ಖಂಡಿತ.
ನೆಕ್ಸ್ಟ್ ಜನ್ರೇಷನ್ಗೆ ಇದನ್ನೆಲ್ಲ ಕಾಪಾಡ್ಕೊಂಡು ಹೋಗೋದಕ್ಕೆ ನೀವು ಯಾವ ರೀತಿ ಸಜೆಷನ್ ಕೊಡ್ತೀರಾ ಸರ್?
ಹಾಂ ಸರ್, ಹಾಂ ಏನೋ ಆ ನಿಟ್ಟಿನಲ್ಲಿ ಯಾವ ರೀತಿ ಸ ಸರ್ ಇವಾಗ ಅದನ್ನ ಕಾಪಾಡ್ಕೊಂಡು ಹೋಗ್ಬೇಕು ಅಂತಂದ್ರೆ ಇವತ್ತಿನ ಯೂತ್ಸ್ ಏನಿದ್ದಾರೆ, ಆ ಯೂತ್ಸ್ಗಳು ಮನಸ್ಸು ಮಾಡಿ ಅವರೆಲ್ಲ ಮನಸ್ಸು ಒಂದಾಗಿ ಒಂದು ನಿರ್ಧಾರಕ್ಕೆ ಬಂದು ಇದನ್ನ ಉಳಿಸಲೇಬೇಕು.
ಅಲ್ಲ, ನಾನು ಏನಿಗೆ ಅಂದ್ರೆ, ಹಾ ಹ್ಮ್
ಇಂಥ ಒಂದು ಇತಿಹಾಸ ನಾವು ಕಳ್ಕೊಂಬಿಟ್ರೆ ನಾವಿದ್ದಂತೂ ಸತ್ತೇ ಸತ್ತಂಗಿನೇನೆ ಅನ್ನೋ ಒಂದು ಭಾವನೆ ಮನಸ್ಸಿನಲ್ಲಿ ಬೇರೂರಿದಾಗ ಆ ಒಂದು ಕೆಲಸ ಸಾಧ್ಯ ಅಷ್ಟೇ ಸರ್.
ಹ್ಮ್ ಹ್ಮ್ ಸಾಧ್ಯ ಆಗುತ್ತೆ, ಇಲ್ಲಾಂದ್ರೆ ಆಗಲ್ಲ.
ಆವರೆಗೂ ಆಗೋದಿಲ್ಲ, ಆಗೋದಿಲ್ಲ ಸರ್. ಇವತ್ತಿನ ಯೂತ್ಸ್ ಆ ಕೆಲಸ ಮಾಡ್ಬೇಕು ಸರ್, ಖಂಡಿತ ಸರ್.
ಇದೊಂದು ಹಳೆ ಕಾಲದ ಕೆರೆನ ಹೇಗೆ ಸರ್ ಇದು? ಇಲ್ಲ,
ಇಲ್ಲ, ಇದು ಅರಸರ ಹಟ್ಟಿ ಕೆರೆ ಅಂತ, ಇದು ಅರಸರ ಹಟ್ಟಿ ಕೆರೆ,
ಅರಸರ ಹಟ್ಟಿಗೆ. ಓಕೆ,
ಅಲಸಟ್ಟಿ ಕೆರೆ ಅಂತ ಹೇಳ್ತೀವಿ.
ಹಾ ಹಾ.
ಅರಸರ ಹಟ್ಟಿ ಕೆರೆ ಇದು ಆಗಿನ ಕಾಲದ್ದೇ ಇದು
ಓಯ್ ಅನುಪ, ಆಚೆಗೆ ಇದಾ?
ಅರಸರ ಹಟ್ಟಿ ಕೆರೆ.
ಅಂದ್ರೆ ತುಂಬಾ ಹಳೇದೆ.
ಹಳೇದೆ ಸರ್ ಅದು, ಗಂಗರ ಕಾಲಕ್ಕೆ ಸಂಬಂಧಪಟ್ಟಿದ್ದಿದು ಅರಸರ ಹಟ್ಟಿ ಕೆರೆ.
ಓಕೆ, ಹೌದಾ?
ಆಮೇಲೆ ಅಷ್ಟೇ ಅಲ್ಲ, ಆನೆ ಕಟ್ಟೋ ಗುಂಡು
ಆನೆ ಕಟ್ಟಗೂಡು ಅಂತ.
ಇದೆ, ಆಯ್ತಾ?
ಹಾ ಹಾ. ಏನದು?
ಅದೇ ಆನೆಯನ್ನ ಕಟ್ಟತಂತ ಕಟ್ಟತಕ್ಕಂಥ ಗುಂಡು, ಆನೆಯನ್ನ ಬಂಧಿಸ್ತಾ ಬಂಧಿಸ ಕಟ್ಟ ಕಟ್ಟ ಗುಂಡು, ದೊಡ್ಡ ದೊಡ್ಡದು ಬಂಡೆ ಬಂಡೆ, ಅದಕ್ಕೆ ಆನೆಯನ್ನ ಕಟ್ತಾ ಇದ್ರು ಕಟ್ತಾ ಇದ್ರು ಅದಕ್ಕೆ ಆನೆ ಕಟ್ಟೋ ಗುಂಡು ಅಂತಾನೆ ಹೆಸರು.
ಗುಂಡು ಕಲ್ಲ ಅದು, ಬಂಡೆ. ಓಕೆ, ಕಟ್ತಾ ಇದ್ರು. ಓಕೆ,
ಅನಂತರ ಈ ಇನ್ನೊಂದು ಅಂಬಾರಗುಂಡಿ ಅಂತ. ಅಂಬಾರಗುಂಡಿ ಅಂತಂದ್ರೆ ಅದು ಎಲ್ಲಿ ಇದೆ ಸರ್? ಇವಾಗ ನಾವು ಆಂಜನೇಯ ದೇವಸ್ಥಾನದಲ್ಲಿ ನೋಡಿದ್ವಲ್ಲ ಸರ್, ಅಲ್ಲಿ ಮನೆಗಳು ಕಟ್ಟಿದಾರಲ್ಲ ಸರ್, ಅದೇ ಸ್ಥಳದಲ್ಲಿ ಅಂಬಾರಗುಂಡಿ ಅಂತ ಇತ್ತು.
ಹೌದು ಹೌದು,
ಅಂಬಾರಗುಂಡಿ ಅಂತಂದ್ರೆ ಆ ಅದು ನಾವು ಸಣ್ಣ ಹುಡುಗರಲ್ಲಿ ಆ ಯಥಾವತ್ತಾಗಿತ್ತದು.
ಮೊದಲು ಇದ್ದಿದ್ದು. ಹಾ,
ಆ ಆ ಅಂಬಾರಗುಂಡಿ ಅಂದ್ರೆ ಅಂಬಾರಿಯನ್ನ ಹೊರ್ತಕ್ಕಂಥ ಆನೆಯನ್ನ ನೀರು ಕುಡಿಸೋದಕ್ಕೆ ನೀರು ನೀರು ಕುಡಿಸಕ್ಕೆ ಅಂಬಾರಿ ಹೊತ್ತಂತ ಆನೆಗಳನ್ನ ನೀರು ಕುಡಿಸಕ್ಕೆ ಅಲ್ಲಿ ಬಿಡ್ತಾ ಇದ್ರು.
ಓಕೆ, ಹ್ಮ್ Okay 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 ಅಲ್ಲಿ ನೀರು ಕುಡಿಸ್ಕೊಂಡು ಮುಂದೆ ಹೊಡ್ಕೊಂಡು ಹೋಗ್ತಾ ಇದ್ರು.
ಅಲ್ಲಿ ನೀರು ಕುಡಿಸ್ಕೊಂಡು ಹೊಡ್ಕೊಂಡು ಹೋಗ್ತಾ ಇದ್ರು ಹೊಡ್ಕೊಂಡು ಹೋಗ್ತಾ ಇದ್ರು.
ಅಂದ್ರೆ ರಾಜಧಾನಿ ಆಗಿದ್ರಿಂದ.
ರಾಜಧಾನಿ ಆಗಿದ್ರಿಂದ ಅಂಬಾರಿಯನ್ನ ಹೊರ್ತಕ್ಕಂಥ ಆನೆ ನೀರು ಕುಡಿಯಕ್ಕೆ, ಅದಕ್ಕೆ ಅಂಬಾರಗುಂಡಿ ಹೆಸರು.
ಓಕೆ. ನನಗೆ ಅದ್ ಅದ್ ಅಂದ್ರೆ ನಾನು ಈ ಜಾಗಗಳೆಲ್ಲ ಈ ಪ್ರೈವೇಟ್ ಅವ್ರ ಪಾಲ್ ಹೇಗಾಯ್ತು?
ಸರ್ ಇವಾಗ ಮನೆ ಇಲ್ಲ, ಆ ಗುಂಡಿ ಮುಚ್ಚಿದ್ರು, ನಿವೇಶನ ಕೊಟ್ರು.
ಓಕೆ ಓಕೆ
ಹ್ಮ್ ಅದೆಲ್ಲ ಗುಂಡುದೋಪು ಮರಗಳಿದ್ದಂತ ಗುಂಡುದೋಪು ಜಾಗ ಅದು.
ಮರಗಳಿದ್ದ ಹಾ ಹಾ ಗೊತ್ತಾಯ್ತು.
ಗುಂಡುದೋಪು ಗೊತ್ತಿರಲ್ಲ ನಿಮಗೆ? ಹಾ, ಗುಂಡುದೋಪು ಜಾಗ ಅದು. ಅಲ್ಲಿ ಅಂಬಾರಗುಂಡಿ ಇತ್ತು.
ಅಂದ್ರೆ ಈ ಈ ಒಂದು ಹಂತದಲ್ಲಿ ನನ್ನ ತಿಳುವಳಿಕೆ ಹೆಂಗೆ ಅಂದ್ರೆ, ಇಲ್ಲಿ ಜನರದಷ್ಟೇ ತಪ್ಪಲ್ಲ, ಸರ್ಕಾರದ್ದು ಕೂಡ ತಪ್ಪಿದೆ.
ಹಾಂ ಸರ್, ಸರ್ಕಾರದ ತಪ್ಪು ಇದೆ ಸರ್.
ಸರ್ಕಾರ ಈ ಲೆವೆಲಿಗೆ ಮಾಡಿದಕ್ಕೆ ಇದು ಹಿಂಗಾಗಿದೆ ಅಷ್ಟೇ.
ಹಾಂ ಹಾಂ ಖಂಡಿತ ಖಂಡಿತ.
ಹಾ ಹೇಳೋದೇ ಬೇಡ, ಅದೇ ಎಲ್ಲ ಹೇಳ್ತಾ ಇದೆ ಅಲ್ವರ.
ಅದರ ಗೋಪುರ ಭಾಗ ಇಲ್ಲೇ ಇದೆ ನೋಡಿ ಸರ್, ಗೋಪುರ ಭಾಗ
ಹಾ, ಇದು ಭುಜ.
ಇದನ್ನು ನೋಡಿರಲ್ಲ ನಾನು, ಅದರ ಗೋಪುರದ ಭಾಗನೇ ಇದು.
ಹೌದು
ಇಲ್ಲ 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 ಸರ್, ಇಲ್ಲ ಇಲ್ಲ ಇಲ್ಲ.
ಅಲ್ವರ?
ಅದೇನಾ ಸರ್ ಹಾಗೆ ಅನಿಸುತ್ತೆ.
ಇಲ್ಲ, ಕಲ್ಲು ಅದೇ ಅನ್ಸುತ್ತೆ, ಬಟ್ ಅದಲ್ಲ ಅನ್ಸುತ್ತೆ.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಅಲ್ಲ ಅಲ್ಲ ಅಲ್ಲ, ಅದೇನೋ ಒಂದು ತಂದಿಟ್ಟಿದ್ದಾರೆ. ಹ್ಞೂ ನೋಡಿ ಸರ್, ಇದು ಒಂದು ಮೂ ನಂದಿ ಮೂರ್ತಿಯ ರುಂಡ ಭಾಗ.
ಎಲ್ಲಿಂದ ಎಲ್ಲಿಗೆ ಬರುತ್ತೆ? ಹಾ
ಸೂರ್ಯ ಎಲ್ಲೋ ಹೊರಟೋದ್ನಲ್ಲ ಸರ್, ನೋಡ್ಲೇ ಇಲ್ವಲ್ಲ ಸರ್ ನಾವು.
ಹೌದು,
ಹಾಂ, ಇವ್ರದ್ದಿರಲಿ, ಇವ್ರ ಹತ್ರದಲ್ಲಿದ್ದಾರೆ ನೋಡ್ಕೊಳ್ಳೋಣ. ಸೂರ್ಯ ಎಲ್ಲೋ ಹೊರಟೋದ್ನಲ್ಲ, ನೋಡ್ಲೇ ಇಲ್ಲ ನಾವು.
ಬಹುಶಃ ಹಿಂಗಾದ್ರೂ ಇದ್ರೆ ನಾವು ನೋಡಿ ಖುಷಿ ಪಡ್ಬೋದು.
ಹಾಂ ಅಲ್ವಾ ಸರ್, ಅಲ್ವಾ ಸರ್?
ಹಾ, ಕತ್ಕೊಂಡು ಹೋದ್ರೆ ಏನ್ ಮಾಡ್ತೀರಾ ಅಲ್ವರ?
ಅದೇನೆ ಎಲ್ಲ ಒಂದು ಕಡೆ ಇದ್ದಾಗ ನೋಡಬಹುದು.
ಗೊತ್ತಣ್ಣ.
ಇದು ಚಾವುಂಡರಾಯನ ಶಾಸನ ಸರ್.
ಚಾವುಂಡ್ರೆ
ಹಾಂ, ಈ ಒಂದು ಆ ಒಂದು ಇತಿಹಾಸ ಆ ಪುರಾವೆ ಇದರಲ್ಲಿ ಸಿಗುತ್ತೆ ಸರ್. ದೊಡ್ಡ ಹೆಜ್ಜಾಜಿಯನ್ನು ದಾನವಾಗಿ ಈ ಒಂದು ಜಿನಾಲಯಕ್ಕೆ ಕೊಟ್ಟಿತ್ತು ಅಂತ ಹೇಳ್ಬಿಟ್ಟು ಈ ಒಂದು ಇದರಲ್ಲಿ ಉಲ್ಲೇಖಿಸಿದೆ ಸರ್.
ಈ ಶಾಸನದಲ್ಲಿ ಏನಂತ ಉಲ್ಲೇಖ ಆಗಿದೆ ಸರ್?
ಅದೇ ಸರ್, ಆ ಒಂದು ವಿಚಾರ ಶಾಸನ ಉಲ್ಲೇಖಿಸಿದೆ ಸರ್. ಇವನೇ ಸರ್ ನೇಮಿನಾಥ.
ಆ ನೇಮಿನಾಥ. ರುಂಡ ಇಲ್ಲಿದೆ, ಮುಂಡ
ಆ ರುಂಡ ಇಲ್ಲೇ ಇದೆ ಸರ್,
ಮುಂಡನ್ನು ಇಲ್ಲೇ ಇದೆ.
ಎರಡು, ಇದೊಂದು ಕಡೆ ಅದೊಂದು ಕಡೆ ಇತ್ತು.
ಓ
ಇವನೇ ಇದೇ ರುಂಡ ನೋಡಿ ಯಾವ ರೀತಿ ಕತ್ತರಿಸಿದ್ದಾರೆ,
ಹ್ಮ್ ಯಾರು ಕತ್ತರಿಸಿದ್ದು ಅದು ಇದು ಏನೂ ಇಲ್ಲ.
ಯಾರಿಗೆ ಗೊತ್ತು ಸರ್. ಇದು ಒಂದು ಕಡೆ ಬಿದ್ದಿತ್ತು, ಅದೊಂದು ಕಡೆ ಬಿದ್ದಿತ್ತು, ಎಲ್ಲೋ ಎಷ್ಟೆಷ್ಟೋ ದೂರದಲ್ಲಿ.
ಇದಕ್ಕೆ ಯಾರೋ ತೂತ ಬೇರೆ ಮಾಡಿದ್ದಾರೆ.
ಅದೇ ಸರ್ ಲಾಕಿಂಗ್, ಅದು ಲಾಕಿಂಗ್ ಸಿಸ್ಟಮ್ಮು.
ಓ, ಲಾಕಿಂಗ್ ಸಿಸ್ಟಮ್ ಅದು.
ಓಕೆ,
ಅದನ್ನ ಇದರಲ್ಲಿ ಕೂಡ್ಸೋಕೆ ಕೂಡ್ಸೋದು ತಲೆಯೇ ಬೇರೆ ಮುಂಡನೇ ಬೇರೆ, ಆದ್ರೂ ಬೇರ್ಪಡಿಸ್ಬಿಟ್ರು ಕೂಡ ಕೊನೆಗೆ.
ಓಕೆ. ಓ, ಇಲ್ಲೊಂದು ಯಾವ್ದೋ ವೀರ್ಗಲ್ಲು ಇದೆ ಸರ್.
ಹಾ ಇದೆ ಸರ್, ಶೆಟ್ಟಿಗುಪ್ತರ ಶಾಸನ. ಆ ಮೇಲ್ಭಾಗ ಒಡೆದೋಗ್ಬಿಡ್ತು ಸರ್.
ಆ ಅರ್ಧ ಶಾಸನ ಇದೆ ಅಂತ ಹೇಳಿದ್ರಲ್ಲ ಅದು.
ಹಾ ಸರ್, ಇದು ರೀಸೆಂಟಾಗಿ ಒಂದು ಐದಾರು ವರ್ಷದ ಹಿಂದೆ ಸಿಕ್ಕಿದ್ದು ಸರ್ ಇದು.
ಓಕೆ,
ಇದು ವೀರಗಲ್ಲು ಸರ್, ಅದು ವೀರಗಲ್ಲು
ಇದು ಎಲ್ಲಿದು ಅಂತಿಲ್ಲ.
ಸರ್. ಇದು ಯಾವುದೋ ಒಂದು ಪೀಠ ಸರ್, ಅದು ಕಂಬದ ಪೀಠ ಅದು.
ಹಾ ಹಾ, ಅದು ತೀರ್ಥ ಇದ್ರದ್ದು
ಆ ತೀರ್ಥನಾಳ ಆ ನೋಡಿ ಸರ್, ಏಕೈಕ ಮೂರ್ತಿ ಅವನೊಬ್ನೇ ನಮಗೆ ಗರುಡ ಸಿಕ್ಕಿರೋದು. ವಿಷ್ಣುವಿಗೆ ಸಂಬಂಧಪಟ್ಟ, ಶೈವಕ್ಕೆ ಸಂಬಂಧಪಟ್ಟಂಗೆ ಬೇ ಸಾಕಷ್ಟು ಸಿ ಪುರಾವೆಗಳು. ಈ ಗರುಡ ಒಬ್ನೇ ವಿಷ್ಣುವಿಗೆ ಸಂಬಂಧಪಟ್ಟಂಗೆ ಇದೊಂದೇ ಸಿಕ್ಕಿರೋದು ನಮಗೆ.
ವಿಷ್ಣು ಸಂಬಂಧ,
ಅದು ಕೆರೆನಲ್ಲಿ ಸಿಕ್ಕಿದ್ದು.
ವಿಷ್ಣುವಿಗೆ ಸಂಬಂಧಪಟ್ಟಂಗೆ.
ಹಾಂ ಸರ್,
ಅದ್ ಬಿಟ್ರೆ ಸೂರ್ಯನಿಗೆ ಸಂಬಂಧಪಟ್ಟಂಗಿದೆ ಇದು ಅದು.
ಹಾಂ ಹಾಂ ಹಾಂ
ಬಟ್ ವಿಷ್ಣು ವೈಷ್ಣವರು.
ಇಲ್ಲಿ ಇದ್ರು ಅಂತ ಅನ್ನೋದಕ್ಕೆ ಒಂದು ಸಾಕ್ಷಿ.
ಸ್ನೇಹಿತರೆ, ಇಷ್ಟೊತ್ತು ಮಣ್ಣೆ ಗ್ರಾಮದ ಸಮಗ್ರ ಇತಿಹಾಸವನ್ನ ನಮಗೆ ತಿಳಿಸಿದಂತ ವೆಂಕಟೇಶ್ ಸರ್ ಅವರು ವೃತ್ತಿಯಲ್ಲಿ ವರ್ಣಚಿತ್ರ ಹಾಗೂ ಕಲಾಕೃತಿ ಶಿಲ್ಪಿಗಳು, ಹವ್ಯಾಸಿ ಇತಿಹಾಸಗಾರರು. ನೀವೇನಾದ್ರೂ ಮಣ್ಣೆ ಕಡೆ ಬಂದ್ರೆ ಗ್ರಾಮದ ಇತಿಹಾಸಕ್ಕೆ, ಅದ್ಭುತ ವರ್ಣಚಿತ್ರಗಳಿಗೆ ಹಾಗೂ ಶಿಲ್ಪಗಳಿಗೆ ಇವರಿಂದ ಮಾಹಿತಿ ಪಡಿಬಹುದು. ಸ್ನೇಹಿತರೆ, ಸುಮಾರು ಒಂದು ದಿನದಷ್ಟು ಕಾಲ ನಮ್ಮ ಜೊತೆ ಇದ್ದು ಇಡೀ ಮಣ್ಣೆಯ ಪೂರ್ತಿ ಇತಿಹಾಸನ ಹೇಳ್ಕೊಟ್ಟಿರುವಂತ, ತಿಳಿಸ್ಕೊಟ್ಟಂತ ವೆಂಕಟೇಶ್ ಸರಿಗೆ ನಮ್ಮ ಪರವಾಗಿ ಸರ್ ನಮಸ್ಕಾರಗಳು. ಆ ಸ್ನೇಹಿತರೆ, ಇವಿಷ್ಟು ಗಂಗರ ರಾಜಧಾನಿ ಮಣ್ಣೆಯ ಇತಿಹಾಸದ ಕುರುಹುಗಳು.
ನಮಸ್ಕಾರಗಳು ಸರ್.
ಗಂಗರ ಇನ್ನಷ್ಟು ಇತಿಹಾಸದ ಸಂಗತಿಗಳನ್ನ ಮುಂದಿನ ಸ್ಥಳ ಪುರಾಣ ವಿಡಿಯೋಗಳಲ್ಲಿ ನಿಮ್ಮ ಮುಂದೆ ನಾವು ತರ್ತೀವಿ. ಅಲ್ಲಿವರೆಗೆ ಈ ವಿಡಿಯೋನ ಲೈಕ್ ಮತ್ತು ಶೇರ್, ಜೊತೆಗೆ ನಮ್ಮ ವಿವರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.